ವೀಕ್ಷಕರೇ, ಇವತ್ತು ನಾವು sullia ದಿಂದ ಹೊರಟು ಬಂದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿದ್ದೇವೆ. ಬೆಂಗಳೂರಿನ ಮೆಜೆಸ್ಟಿಕಲ್ಲಿದ್ದೇವೆ. ಬೆಳ್ಳಂಬೆಳಗ್ಗೆ ನಾನು ಮತ್ತು ಅಂದರೆ ಸುದ್ದಿ ತಂಡ ಯತೀಶ್ ಕದ್ರ ಆ ಜೊತೆಯಲ್ಲಿ ಇವತ್ತು ಬೆಂಗಳೂರಿಗೆ ಬಂದಿದ್ದೀವಿ. ಬೆಂಗಳೂರಿನ ಮೆಜೆಸ್ಟಿಕಲ್ಲಿ ಈಗ ನಾವು ನಿಂತಿರುವಂಥದ್ದು. ಸೊ ಬೆಂಗಳೂರಲ್ಲಿ ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅದು ಲಗ್ಗೆರೆ ಅನ್ನುವಂಥ ಒಂದು ಪ್ರದೇಶದಲ್ಲಿ. ಇದೀಗ ನಾವು ಮೆಜೆಸ್ಟಿಕ್ಕಿಂದ ಲಗ್ಗೆರೆ ಅನ್ನುವಂಥ ಪ್ರದೇಶಕ್ಕೆ ಹೋಗ್ತೀವಿ. ಅಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೀತದೆ. ನಮ್ಮ ಊರಿನವರು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯವರು ಕೂಡ ಅಲ್ಲಿ ಭಾಳಷ್ಟು ಮಂದಿ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಯಾವ ರೀತಿಯ ಕಾರ್ಯಕ್ರಮ ನಡೀತದೆ, ಆ ಕಾರ್ಯಕ್ರಮದ ವಿಶೇಷತೆ ಏನು, ಇವೆಲ್ಲವನ್ನು ಕೂಡ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಬನ್ನಿ, ಇದೀಗ ನಾವು ಹೋಗೋಣ. Let's go Laggere. Kodagu ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಗೌಡ ಸಮುದಾಯ ಬಾಂಧವರು ನಿರ್ಮಾಣ ಮಾಡಿರುವಂಥ ಒಂದು ಸಾಂಸ್ಕೃತಿಕ ಕಲಾ ಕೇಂದ್ರ ಇದೆ. ನಮ್ಮನೆ ಅನ್ನುವಂಥ ಒಂದು ಹೆಸರಿನ ಒಂದು ಸಾಂಸ್ಕೃತಿಕ ಕಲಾ ಕೇಂದ್ರದಲ್ಲಿ ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಸಮುದಾಯ ಬಾಂಧವರು ಆಯೋಜನೆ ಮಾಡಿದ್ದಾರೆ. ಇದು ಲಗ್ಗೆರೆಯಲ್ಲಿರುವಂಥ ಒಂದು ಸಾಂಸ್ಕೃತಿಕ ಕಲಾ ಕೇಂದ್ರ. ಬನ್ನಿ, ಈ ಸಾಂಸ್ಕೃತಿಕ ಕಲಾ ಕೇಂದ್ರದ ಒಳಗಡೆ ಯಾವ ರೀತಿಯ ಕಾರ್ಯಕ್ರಮ ನಡೀತದೆ ಅನ್ನೋದನ್ನು ಕೂಡ ತಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಬನ್ನಿ, ನೋಡ್ಕೊಂಡು ಬರೋಣ.
ಬೆಂಗಳೂರಿನಲ್ಲಿ ನಡೆಯುವಂಥ ಸಪ್ತಪದಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ. ಈಗಾಗಲೇ ಈ ಒಂದು ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಆ ಒಂದು ಬಂದಿರತಕ್ಕಂಥ ವಧುವರರು ತಮ್ಮ ನೋಂದಾವಣೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ, ನೋಂದಾವಣೆ ಯಾವ ರೀತಿ ನಡೀತಾ ಇದೆ ಬನ್ನು ತೋರಿಸ್ತೀನಿ ನಿಮಗೆ. ಈ ರೀತಿಯ ಒಂದು ವ್ಯವಸ್ಥೆಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಎನ್ಕ್ವೈರಿ ಆ್ಯಂಡ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು?
ಸತೀಶ್ ಅಂತ. ನಾವಿಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಅವರ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೇವೆ ಇಲ್ಲಿ.
ನಾನು ಬಾಲಕೃಷ್ಣ ಅಂಬೇಕಲ್ಲು, ಇಲ್ಲಿ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಇದ್ದೇನೆ, ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಎಲ್ಲ ಬರ್ತಾರೆ, ಕ್ಯಾಂಡಿಡೇಟ್ಗಳು ಯಾರು ಬರ್ತಾರೆ ಅವರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ವೆರಿಫೈ ಮಾಡ್ತಾ ಇದ್ದೇವೆ.
ರಿನ್ಯೂವಲ್ ಎಂಟ್ರಿ, ಮೆಂಬರ್ಶಿಪ್ ಫಾರ್ಮ್.
ಏನೇನು ಮಾಡ್ತಾ ಇದ್ದೀರಿ?
ರಿನ್ಯೂವಲ್. ಹಾಂ, ಹಾಂ.
ನಮ್ಮದೆಲ್ಲ ರಿಜಿಸ್ಟ್ರೇಷನ್.
ಫೈಲ್ ಮ್ಯಾನೇಜ್ಮೆಂಟ್.
ಹಾಂ, ಹೌದು, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು.
ಇದು ಫೈಲ್ ಅಸೆಂಬಲ್ ಮಾಡಿಬಿಟ್ಟು ಇದರಲ್ಲಿ ಇರೋರ ಹೆಸರನ್ನ ಅಲ್ಲಿಗೆ ಕಳಿಸಿ ಕೊಡ್ತಾ ಇದ್ದೇವೆ.
ಪ್ರತಿ ವರ್ಷಕ್ಕೂ ಕೂಡ ಇಲ್ಲಿ ಎಂಟ್ರಿ ಆಗಿದೆ?
ಹೌದು, ಪ್ರತಿ ವರ್ಷದೂ ಸಹ ಇರ್ತದೆ. ಟೂ ಇಯರ್ಸ್ ಮ್ಯಾಕ್ಸಿಮಮ್ ವ್ಯಾಲಿಡಿಟಿ. ಆಮೇಲೆ ಎರಡು ವರ್ಷಕ್ಕಿಂತ ಜಾಸ್ತಿ ಆದರೆ ಮತ್ತೆ ರಿಜಿಸ್ಟರ್ ಮಾಡಿಸಬೇಕು. ಹೌದು, ರಿನ್ಯೂವಲ್ ಮಾಡಬೇಕು.
ಸೊ ನಾನು ರಿಜಿಸ್ಟ್ರೇಷನ್ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಬಂದವರೆಲ್ಲ ರಿಜಿಸ್ಟರ್ ಮಾಡಿಕೊಂಡು ಟೋಕನ್ ವೈಸ್ ಕರೀತಾರೆ ಅದು ಇದಕ್ಕೆ ಸ್ಟೇಜಿಗೆ, so that they can introduce themselves. Number ಕೊಡ್ತೀವಿ ನಾವು, ಟೋಕನ್ ನಂಬರ್.
ಸೇಮ್ ಅದೇ.
ನಾವು ಕ್ಯಾಶಿಯರ್ ಆಗಿದ್ದೀವಿ. ಮೆಂಬರ್ಶಿಪ್ ರಿಜಿಸ್ಟ್ರೇಷನ್ನು ಅಪ್ಲಿಕೇಶನ್ ಜೊತೆಗೆ ನಾವು ಅವರಿಗೆ ಕ್ಯಾಶ್ ರೆಸಿಪ್ಟ್ ಹಾಕಿ ಕೊಡಬೇಕು. ಅಂದರೆ ಒಂದು ಅಪ್ಲಿಕೇಶನ್ಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಒಂದಷ್ಟು ಕಲೆಕ್ಟ್ ಮಾಡಿದ್ದೀವಿ.
ಇವಾಗ ಎಷ್ಟು application?
Thirty two thirty two application by cash ಬಂದಿದೆ. ಆ್ಯಂಡ್ ಆನ್ಲೈನ್ ರಿಜಿಸ್ಟ್ರೇಷನ್ ಆದವ್ರದ್ದು ಇದೆ, ಅದು ಇನ್ನೂ ಲೆಕ್ಕ ಸಿಗ್ತಾ ಇಲ್ಲ, ಬಟ್ ಅಲ್ಲೂ ಬಂದಿದೆ, ಒಂದಷ್ಟು ಅಪ್ಲಿಕೇಶನ್ ಬಂದಿದೆ, ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ.
ರೆಸ್ಪಾನ್ಸ್ ಇದೆ.
ನಾನು ಟೋಕನ್ ಇಶ್ಯೂ ಮಾಡ್ತಾ ಇದ್ದೀನಿ ಆನ್ಲೈನ್ ಅವ್ರಿಗೆ ಮತ್ತು ಕ್ಯಾಶ್ ಅವ್ರಿಗೆ ಇಬ್ರಿಗೂ. ಅದು ಜನರಿಗೆ ಅಂದರೆ ಇದಾಗಬಾರ್ದಲ್ಲ, ಮಿಸ್ ಆಗಬಾರ್ದಲ್ಲ, ಸೀರಿಯಲ್ ಆಗಿ ಹೋಗಬೇಕು ಅಂತೇಳಿ ಇದೊಂದು ಎಕ್ಸ್ಟ್ರಾ ಇದು ಟೋಕನ್ ಕೊಡುವ ಸಿಸ್ಟಮ್.
ಹೌದು, ನಮ್ಮ ಸಮಾಜ ಸಂಘದ ಮೆಂಬರ್ಸು ಅದು ಇಲ್ಲಿ ಬೆಂಗಳೂರಲ್ಲಿ ವಾಸ ಇರಬೇಕು, ಕೊಡಗು ಮತ್ತು ದಕ್ಷಿಣ ಕನ್ನಡ ನಾಗರಿಕರು. ಹೌದು,
ಪರ್ ಹೆಡ್ ಮೆಂಬರ್ಶಿಪ್
ನೂರು ರೂಪಾಯಿ, ನೂರು ರೂಪಾಯಿ.
ಎಷ್ಟು ಮೆಂಬರ್ಸ್ ಇದ್ದಾರೆ?
ಮೆಂಬರ್ಸ್ ಈಗ ಇಲ್ಲಿ ಬೆಂಗಳೂರಲ್ಲಿ ನಾಲ್ಕು ಸಾವಿರ ಚಿಲ್ಲರೆ ಇದ್ದಾರೆ.
ಇಲ್ಲಿ ಸಪ್ತಪದಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಆನ್ಲೈನ್ ರಿಜಿಸ್ಟ್ರೇಷನ್ ಅಂದರೆ ಇದನ್ನು ಚಪ್ಪರ ಅನ್ನುವಂಥ ಒಂದು ವೆಬ್ಸೈಟ್ ಮೂಲಕ ಕೂಡ ನೋಂದಾವಣೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಅನ್ನೋದನ್ನು ಇವರ ಹತ್ರ ಕೇಳಿ ತಿಳ್ಕೊಳ್ಳೋಣ ಒಂದು ನಿಮಿಷ.
ಇದು ಚಪ್ಪರ ಡಾಟ್ ಕಾಮ್ ಅಂತೇಳಿ ಇದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್. ಇದೇನು ಅಂತ ಹೇಳಿದ್ರೆ ಗೌಡ ಜನಾಂಗಕ್ಕೆ ಹೇಳಿ ಇದು ಫ್ರೀ ಪ್ಲ್ಯಾಟ್ಫಾರ್ಮ್ ಅಂತೇಳಿ ನಾವು ಮಾಡಿದ್ದು. ಸೊ ಈಗೇನಾಗಿದೆ ಅಂತ ಹೇಳಿದ್ರೆ ಎಲ್ಲ ಬಂದು ಬೇರೆ ಬೇರೆ ಕಡೆ ಕಾಂಟ್ಯಾಕ್ಟ್ಸ್ ಇದ್ದಾರೆ. ಅಂದರೆ ಯು ಎಸ್ ಎ ಆಗಲಿ ಅಥವಾ ಯು ಎ ಇಲ್ಲಿ ನಮ್ಮ ಜನಾಂಗದವರು ತುಂಬ ಜನ ಬೇರೆ ಬೇರೆ ಕಡೆ ಇದ್ದಾರೆ ಲೊಕೇಶನ್ಲಿ. ಸೊ ಅದರಿಂದ ನಾವು ಇಲ್ಲಿ ಒಂದು ಈ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ನಾವು ಅದನ್ನ ಸಪೋರ್ಟ್ ಮಾಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ಏನು ಅಂತ ಹೇಳಿದ್ರೆ ಫುಲ್ ಸೆಕ್ಯೂರ್ಡ್ ಆಗಿದೆ. ಇದರಲ್ಲಿ ಒಂದು ಟೀಮೇ ನಾವು ಒಂದು ಫೋರ್ ಮೆಂಬರ್ಸ್ ಟೀಮಲ್ಲಿ ನಾವು ಇದರಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ಕಂಪ್ಲೀಟ್ ಸೆಕ್ಯೂರ್ಡ್ ಆಗಿದೆ. ನೀವು ಚಪ್ಪರ ಡಾಟ್ ಕಾಮ್ ಇದರಲ್ಲಿ ಬಂದರೆ ನಿಮಗೆ ಲಾಗಿನ್ ಆಗಿ ನೀವು ಯಾವುದೇ ಒಂದು ಗಂಡು ಹೆಣ್ಣು ಇದಕ್ಕೆ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಆ ಪ್ರೊಫೈಲ್ ಕಾಣಿಸ್ತದೆ ಇದರಲ್ಲಿ.
ಇದು ಸಪ್ತಪದಿಯ ಈ ಒಂದು ಕಾರ್ಯಕ್ರಮದಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಮಾಡುವಂಥ ಒಂದು ಎಂಟ್ರಿ ಇರ್ಬೋದು ಅಥವಾ ಏನು ರಿಜಿಸ್ಟ್ರೇಷನ್ ಮಾಡುವಂಥ ಒಂದು ಸಿಸ್ಟಮನ್ನು ಈ ಒಂದು ಸಂಘದವರು ಕೂಡ ಅಲ್ಲಿ ಸಂಘಟಕರು ಅದನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಮ ಜೊತೆ ಇಲ್ಲಿಯ ಅಂದರೆ ಬೆಂಗಳೂರು ಈ ಒಂದು ಗೌಡ ಸಮಾಜ ಬಾಂಧವರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪಣತ್ತಲೆ ಪಳಂಗಪ್ಪರವರು ನಮ್ಮ ಜೊತೆ ಇದ್ದಾರೆ.
ಕೊಡಗು ದಕ್ಷಿಣ ಕನ್ನಡ ಗೌಡ ಸಮಾಜ ಬೆಂಗಳೂರು ಈ ಸಂಸ್ಥೆ ಪ್ರಾರಂಭವಾಗಿ ಸುಮಾರು ಅರವತ್ತು ವರ್ಷಗಳಾಯಿತು. ಈ ವರ್ಷ ನಾವು ಅರವತ್ತನೇ ವರ್ಷದ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಸುಮಾರು ಒಂದು ಹತ್ತು ವರ್ಷಗಳಿಂದ ನಾವು ಈ ವಧುವರರ ಅನ್ವೇಷಣೆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ನಮ್ಮ ಅರೆಭಾಷೆ ಗೌಡ ಜನಾಂಗದ ಯಾರು ವಧುವರರು ಒಂದು ಎಲ್ಲರೂ ಸೇರಿಕೊಂಡು ವಧುವರರನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡೋಣ ಅಂತೇಳಿ ನಮ್ಮ ಇಲ್ಲಿ ಸಮಾಜದಲ್ಲಿ ನಾವೇ ಒಂದು ಯೋಚನೆಯನ್ನು ಮಾಡಿ ಈ ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡಿದ್ವು. ಪ್ರತಿ ವರ್ಷ ನಮ್ಮಲ್ಲಿ ಒಂದು ಆಫೀಸ್ ಇದೆ, ಮ್ಯಾನೇಜರ್ ಇರ್ತಾರೆ. ಯಾರಿಗೆ ಎನಿ ಟೈಮ್ ಯಾವಾಗ ಬೇಕಾದರೂ ಅವ್ರು ಬಂದು ರಿಜಿಸ್ಟರ್ ಮಾಡ್ಕೊಳ್ಬೋದು. ಸಾಧಾರಣ ಒಂದು ಹದಿನೈದು ದಿವಸ ನಮ್ಮಲ್ಲಿ ಮಹಿಳಾ ಘಟಕ ಇದೆ, ಯುವ ಘಟಕ ಇದೆ, ಎಲ್ಲ ಒಳ್ಳೆ ಕಾರ್ಯಕರ್ತರಿದ್ದಾರೆ. ಈಗ ನಮಗೊಂದು ಎರಡು ಮೂರು ವರ್ಷದಿಂದ ಕನಿಷ್ಠ ಒಂದು ನೂರು ನೂರೈವತ್ತು ಜನ ವಧುವರರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಎರಡನೇ ಮದುವೆ ಆಕಾಂಕ್ಷಿಗಳು ಸುಮಾರು ಜನ ಬರ್ತಾ ಇದ್ದಾರೆ. ಆದ್ದರಿಂದ ನಾವು ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳುವಾಗ ವಿಶೇಷವಾಗಿ ಅವರಿಂದ ಡೈವರ್ಸ್ ಆಗಿದೆಯಾ, ಕೋರ್ಟ್ ಆದೇಶ ಏನಾದ್ರು ಇದೆಯಾ, ಅದನ್ನು ಕನ್ಫರ್ಮ್ ಮಾಡಿಕೊಂಡು ರಿಜಿಸ್ಟರ್ ಮಾಡಬೇಕು ಅಂತೇಳಿ ನಾವೆಲ್ಲ ಇದು ಮಾಡಿಕೊಂಡು ಅವ್ರನ್ನ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಇದು ಮಾಡ್ತಾಯಿದ್ದೀವಿ.
ಬೆಂಗಳೂರಿನ ಈ ಒಂದು ಸಂಘದ ಉಪಾಧ್ಯಕ್ಷರಾಗಿರುವ ನಾಗೇಶ್ ಕಲ್ಮುಟ್ಲು, ಇವು ನಮ್ಮ ಸುಳ್ಯದವೇ, ಸುಳ್ಯದ ಅರಂತೋಡು ಗ್ರಾಮದವು.
ಸಮಾಜ ಶುರುವಾಗಿ ಸುಮಾರು ಅರುವತ್ತು ವರ್ಷ ಆಯ್ತು. ನಾವು ಅರುವತ್ತು ವರ್ಷದಲ್ಲಿ ಬೇರೆ ಬೇರೆ ಥರದ ಕಾರ್ಯಕ್ರಮನ ಮಾಡುವೆ. ನಮಗೇನೆಂದರೆ ನಾವು sullia ಮತ್ತು ಅಂದರೆ ದಕ್ಷಿಣ ಕನ್ನಡ ಮತ್ತು ಕೊಡಗಿಂದ ಬಂದಂಥ ಅರೆಭಾಷೆ ಗೌಡ ಸಮಾಜದವು, ಅಂದರೆ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಸಮಾಜದವು ಎಲ್ಲ ಸೇರಿ ಒಂದು ಇಲ್ಲಿ ಒಂದು ಸಂಘವನ್ನು ಕಟ್ಟಿದೆ. ನಮಗೆ ಕಳೆದ ಸರ್ತಿ ಸುಮಾರು ನೂರ ಐವತ್ತರ ಹತ್ತಿರ ಇದೆ. ಈಗ ಸರ್ತಿ ಆಲ್ರೆಡಿ ಈಗ ನಮ್ಮ ಹತ್ರ ಒಂದು ಇನ್ನೂರು ರಿಜಿಸ್ಟ್ರೇಷನ್ ಆಗುತ್ತೆ ಈಗ ಇನ್ನೂರು ಜನ. ಅಂದರೆ ಇಲ್ಲಿ ಏನಂದರೆ ಈಗ ಅದು ನಿರಂತರ ನಡೀತಾ ಇದ್ದದೆ. ಆಮೇಲೆ ನಾವು ಇದು ಇದು ಒಂದು ವೇದಿಕೆ ಅಷ್ಟೇ. ಇದಾದ ಇದಾದ ಮೇಲೆ ನಮ್ಮ ನಾವು ಎನಿ ಟೈಮ್ ಕೂಡ ನಮ್ಮ ಸಮಾಜದಲ್ಲಿ ಅದು ಏಳ ಯಾರು ಮ್ಯಾನೇಜರ್ ಒಳ ಅವು ಆಫೀಸಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡೋಕ್ಕೆ ನಮ್ಮಲ್ಲಿ ಅಂದರೆ ನಿಮಗೆ ಡಾಕ್ಟರ್ಸು, ಇಂಜಿನಿಯರ್ಸು, ಹಾಗೆ ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆ ಫೈಲ್ಗಳನ್ನು ನಾವು ಮಾಡೋಣ. ಅದರಲ್ಲೆಲ್ಲವನ್ನು ಅವರ ಚಾಯ್ಸ್. ಆಮೇಲೆ ನಮ್ಮ ಸಮಾಜದ ರೆಫರೆನ್ಸ್ ತಗೊಂಡು ಅವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಅವಕ್ಕೆ.
ಏನಂತ ಹೇಳಿದ್ರೆ ನೀವು ಹೆಂಗೆ ಕಿ- ನಮ್ಮ ಸಮಾಜದ ಮುಖಾಂತರನೇ ಮತ್ತು ಅವೇ ಕಾಂಟ್ಯಾಕ್ಟ್ ಮಾಡೋಕ್ಕೆ.
ಆ ಹುಡುಗಂಗೆ ಒಂದು ಹುಡುಗಿನ ಅಥವಾ ಒಂದು ಹುಡುಗಿ ಒಂದು ಹುಡುಗನ ಮಾಡುವಂಥದ್ದು ಅದು ಸ್ವಲ್ಪ ರಿಸ್ಕ್ನ ಕೆಲಸ ಅಂತ ಹೇಳಕ್ಕೆ. ಇದರಲ್ಲಿ ಹಿಂಗೆ ಮಾಡಿಕಾಕನ ಏನಾದ್ರು ತೊಂದರೆಗೆ ಅಥವಾ ಸಮಸ್ಯೆಗೆ ಎದುರು ಬಂದರೆ ಸಂಘ ಯಾವ ರೀತಿ ಮುನ್ನಡೆಸಿದೆ ಅಂತ ಹೇಳೋದು?
ಇಲ್ಲ, ನಮಗೆ ಅದಕ್ಕೆ ಇಲ್ಲ, ನಾವು ಜಸ್ಟ್ ಅವರಿಗೆ ರೆಫರೆನ್ಸ್ ಮಾತ್ರ ಕೊಡೋದು. ಇಂಥ ಗೂಡೆನ ರೆಫ ಇದರ ಪ್ರೊಫೈಲ್ ಮತ್ತು ಹುಡುಗನ ಪ್ರೊಫೈಲ್ ಮತ್ತು ಅದಕ್ಕೆ ಬೇಕಾದ ಎಲ್ಲವನ್ನು ನಾವು ಮನೆ ಮನೆಯವೇ ಮಾಡಿಕೊಂಡು, ಯಾರ ನಿಮ್ಮ ಹುಡುಗನ ಮನೆವಾಗಿರೋದು ಗೂಡೆನ ಮನೆಯು ಕೂಡ ಅವೇ ಅದರ ನೋಡಿಕೊಂಡು ಜಾತಕ ನಕ್ಷತ್ರ ಅದೆಲ್ಲ ಅವು ಅವು ಬಿಟ್ಟರೆ ನಾವು ಇಲ್ಲೊಂದು ವೇದಿಕೆ ಅಷ್ಟೇ, ನಮ್ಮ ಸಮಾಜದ ಒಂದು ವೇದಿಕೆ ವೇದಿಕೆ. ಸೊ ಅದರಿಂದಾಗಿ ನಾವು ಸಕ್ಸಸ್ ಆಗೋಣ. ಬಟ್ ಏನಂದರೆ ಜನಕ್ಕೆ ಮುಂದೆ ಬಾದಿಲ್ಲ, ಅದೇ ಸಮಸ್ಯೆ ಆಗುತ್ತೆ ಒಳಗೆ. ಯಾಕೆಂದರೆ ನೀವು ಹುಡುಗರಾಗಲಿ ಗೂಡೆಗಳು ಒಂದೇ ಒಂಥರ ಸಂಕುಚ ಸ್ವಭಾವದಿಂದ ಇಂದ ಇದಕ್ಕೆ ಬಾಕಿ ಹಿಂದೆ ಏಟಾಕ್ವೆ. ಬಟ್ ನಾವು ಎಲ್ಲರ ಹತ್ರ ಕೇಳಿಕೊಂಡು ಏನಂದರೆ ಎಲ್ಲೂ ಬರೋಕ್ಕು ಇದು. ಆಮೇಲೆ ಇದು ಎಲ್ಲ ಕಡೆನೂ ನಮ್ಮ ಕೊಡಗು ಕೊಡಗು ಮತ್ತು ದಕ್ಷಿಣ ಕನ್ನಡ ಗೌಡ ಸಮಾಜ ಅಲ್ಲದೆ ತುಂಬ ಸಮಾಜ ಗೌಡ ಸಮಾಜಗಳ ಎಲ್ಲ ಕಡೆಯಲ್ಲೂ ಕೂಡ ಈ ಥರದ ಒಂದು ಒಳ್ಳೆ ಪ್ರೋಗ್ರಾಮ್ ಆದರೆ ಭಾರಿ ಅನುಕೂಲ ಅದೆ ಅಂತ, ಆ, ಇದು ಎಲ್ಲಕ್ಕೂ ಅನುಕೂಲ ಅದೆ.
ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಸಮಾಜದ ಆ ಬೆಂಗಳೂರು ಘಟಕದ ಕಾರ್ಯದರ್ಶಿಯಾಗಿ ಸೋಮಣ್ಣ ಕುಂಬ ಗೌಡನ ಇವರು ನಮ್ಮ ಜೊತೆ ಇದ್ದಾರೆ. ಸೊ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ ಸರ್, ಏನು ಹೇಳ್ತೀರಾ?
ನಮಸ್ತೆ. ನಾವು ಈ ಈ ಕಾರ್ಯಕ್ರಮವನ್ನು ತುಂಬ ವರ್ಷದಿಂದ ಮಾಡ್ತಾ ಇದ್ದೀವಿ. ಇದರಿಂದ ತುಂಬ ನಮ್ಮ ಹತ್ತು ಕುಟುಂಬ ಹನ್ನೆರಡು ಹದಿನೆಂಟು ಗೋತ್ರ ಅವರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ನಾವು ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಮಡಿಕೇರಿಯಿಂದ, sullia ಯಿಂದ, ಪುತ್ತೂರಿಂದ ಎಲ್ಲರೂ ಬರ್ತಾ ಇದ್ದಾರೆ. ಇದನ್ನು ಅನುಕೂಲ ಎಲ್ಲರೂ ಪಡ್ಕೊಳ್ಬೇಕು. ಮತ್ತು ನಮ್ಮ ಗೌಡ ಜನಾಂಗದಲ್ಲಿ ತುಂಬ ಇಂಟರ್ಕ್ಯಾಸ್ಟ್ ಅಂತ ಮ್ಯಾರೇಜ್ಗಳೆಲ್ಲ ಆಗ್ತಾ ಇದೆ. ಅದೆಲ್ಲ ಆಗಬಾರ್ದು, ನಮ್ಮ ನಮ್ಮವರಿಗೆ ಆಗಬೇಕು ಅಂತ ನಮ್ಮೊಂದು ಅಭಿಪ್ರಾಯದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲರೂ ಇದಕ್ಕೆ ಒಳ್ಳೆ ಸ್ಪಂದಿಸ್ತಿದ್ದಾರೆ. ಇದರಿಂದ ತುಂಬ ಮದುವೆನೂ ಆಗಿದೆ. ಆದ್ದರಿಂದ ನಮ್ಮ ನಾವು ಒಂದು ಒಳ್ಳೇದಾಗ್ಬೋದು ಅಂತ ಹೇಳ್ಕೊಂಡು ನಮ್ಮ ಇದಕ್ಕೆ ಒಂದು ಸಹಾಯ, ನಮಗೆ ಸಮಾಜಕ್ಕೆ ಒಂದು ಸಮ ನಮ್ಮ ಗೌಡ ಸಮಾಜಕ್ಕೆ ಒಂದು ಸಹಾಯ ಆಗಲಿ ಅಂತ ಹೇಳ್ಕೊಂಡು ನಾವು ಮಾಡ್ತಾ ಇದ್ದೀವಿ ಸರ್.
ಇವತ್ತು ಇಲ್ಲಿ ನಮ್ಮ ಜೊತೆ ಮುತ್ತೈದೆಯರು ಕೂಡ ಇದ್ದಾರೆ. ಇಲ್ಲಿಯ ಮಹಿಳಾ ಸಮಿತಿಯವರು ಕೂಡ ಇದರಲ್ಲಿ ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯ ಮಹಿಳಾ ಸಮಿತಿಯ ಅಧ್ಯಕ್ಷರು ನಮ್ಮ sullia ತಾಲೂಕಿನವರೇ ಆಗಿರ್ತಕ್ಕಂಥ ಮಟ್ಟಿಲ ಕುಟುಂಬದ ಶ್ರೀಮತಿ ಶಶಿಪ್ರಭಾ ನಮ್ಮ ಜೊತೆ ಇದ್ದಾರೆ.
ನಮ್ಮ ಗೌಡ ಕಮಿಟಿಯವರು ಬೇರೆ ಬೇರೆ ಇದು ಇದು ಮದುವೆ ಆಗೋದು ಆ ಥರ ಎಲ್ಲ ಇದೆ. ಅದಕ್ಕೆ ಎಲ್ಲರನ್ನೂ ಒಂದು ಬರೀ ಗೌಡ್ರು ಗೌಡ್ರುಗಳನ್ನ ಆಗೋದು ಆ ಥರ ಮಾಡೋಣ ಅಂತ ಹೇಳಿಕೊಂಡು ನಮ್ಮ ಇಡೀ ಕೊಡಗು ಮತ್ತು ದಕ್ಷಿಣ ಕನ್ನಡ ಗೌಡ ಸಮಾಜ ಗೌಡ ಅವರು ಎಲ್ಲ ಸೇರಿಕೊಂಡು ಒಂದು ಮಾಡುವ ಕಾರ್ಯಕ್ರಮ ಇದು. ನಾವು ಮಾಡಿದ್ದಲ್ಲ, ಹಿರಿಯರು ಮಾಡಿಕೊಂಡು ಬಂದದ್ದು, ಅದನ್ನು ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ.
ದಕ್ಷಿಣ ಕನ್ನಡ ಜಿಲ್ಲೆಯವರು ಕೂಡ ಇದಕ್ಕೆ ಬಹಳಷ್ಟು ಒತ್ತು ಕೊಡ್ತಾ ಇದ್ದಾರೆ.
ತುಂಬ ತುಂಬ ಇದು ಯಾಕಂದರೆ ಸಮಯ ಅಭಾವ ಎಲ್ಲರಿಗೂ. ಆದ್ದರಿಂದ ಈಗ ಸಿಕ್ಕುವ ಒಂದು ಭಾನುವಾರ, ಅದು ಬಿಟ್ಟರೆ ಗೌರ್ಮೆಂಟ್ ಹಾಲಿಡೇ ಅದು, ಅದರಲ್ಲಿ ಅವ್ರಿಗೆ ಏನಾರು ಎಲ್ಲರೂ ಹೋಗ್ಲಿಕ್ಕೆ ಉಂಟು. ಆ ಟೈಮಲ್ಲಿ ಇಲ್ಲಿ ಬಂದವರು ಅವರ ಜೀವ ಮುಂದಿನ ಜೀವನದ ನೋಡಿಕೊಳ್ಬೇಕಲ್ಲ ಫಸ್ಟ್ ಅವರು, ಕೆಲಸಕ್ಕಿಂತ ಅದು ಮುಖ್ಯ ಅಲ್ವಾ. ಆದ್ರಿಂದ ಅವರು ಬರ್ತಾರೆ.
ಯಾಕಂದ್ರೆ ಎಲ್ಲ ನಮ್ಮ ಸಮುದಾಯದವ್ರನ್ನ ಆದಷ್ಟು ನಾವು ಸೇರ್ಸೋಣ ಅಂತ ಒಂದು ಉದ್ದೇಶ ಅಷ್ಟೇ. ಈಗ ಆದಷ್ಟು ಲವ್ ಮ್ಯಾರೇಜು ಅದು ಇದು ನಡೀತಾ ಇದೆ, ನೀವು ನೋಡಿದ್ದೀರಾ. ನಮ್ಮ ನಮ್ಮವರು ಈಗ ಬೆಂಗಳೂರಲ್ಲಿ ಇರ್ತಾರೆ, ಎಲ್ಲೆಲ್ಲಿ ಇರ್ತಾರೆ, ಎಲ್ಲಿದ್ದಾರೆ ನಮಗೆ ಗೊತ್ತಾಗೋದಿಲ್ಲ. ಅಕ್ಕಪಕ್ಕದ ಮನೇಲಿ ಇದ್ರೆ ನಮಗೆ ಗೊತ್ತಾಗೋದಿಲ್ಲ. ಇವಾಗ ನಾವಿಲ್ಲಿ ಒಂದು ಸಮಾಜ ಅಂತ ಮಾಡಿ ನಾವು ಸೇರ್ಸೋದ್ರಿಂದ ನಮ್ಮ ನಮ್ಮವರು ನಮ್ಗೆ ಎಲ್ಲಿದ್ದಾರೆ ಅಂತ ಆರಾಮಾಗಿ ಗೊತ್ತಾಗ್ತಾ ಇದೆ. ಆದ್ರಿಂದ ಒಂದು ಬಾಂಧವ್ಯ ಆದಷ್ಟು ಬೆಳೆಸೋಣ. ಏನಂದ್ರೆ ನಾವು ಜಸ್ಟ್ ಇಲ್ಲೊಂದು ವೇದಿಕೆ ಕೊಡೋದಷ್ಟೇ ನಮ್ಮ ಕೆಲಸ. ಈಗ ಎಲ್ಲೆಲ್ಲಿಂದ ಬಂದಿರ್ತಾರೆ, ಗೊತ್ತಿರೋದಿಲ್ಲ ನಿಮಗೆ ಎಲ್ಲಿಂದ ಬಂದಿರ್ತಾರೆ ಅಂತ ಒಂದು ವೇದಿಕೆ ಕಲ್ಪಿಸಿ ಕೊಟ್ಬಿಟ್ಟು ನಾವು ಏನಂತ ಏನಂದ್ರೆ ನೋಡಿ, ಈಗ ಎಷ್ಟೊಂದು ಜನ ಬಂದಿದ್ದಾರೆ, ನೀವು ನೋಡಿದ್ದೀರಾ. ಆ ಥರ ಒಂದು ಅರೇಂಜ್ ಮಾಡಿಕೊಟ್ಟೋದಷ್ಟೇ ನಮ್ಮ ಕೆಲಸ ಆಗಿರುತ್ತೆ.
ಅದು ಇದರಲ್ಲಿ ನಮಗೆ ಮಹಿಳೆಯರಿಗೆ ಪ್ರಾಮುಖ್ಯತೆ ಜಾಸ್ತಿ ಕೊಟ್ಟಿದ್ದಾರೆ ನಮ್ಮ ಸಮಾಜದವರು, ಪ್ರೆಸಿಡೆಂಟ್. ನಾವೇ ಎಲ್ಲರೂ ಸೇರಿ ಎಲ್ಲರಿಗೂ ಫೋನ್ ಮಾಡೋದು, ಕರೆಯೋದು, ನೀವು ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ, ಇಂಥ ಟೈಮ್ಗೆ ಬನ್ನಿ, ನಾವು ನಿಮ್ಮನ್ನು ನೋಡ್ಕೊಳ್ತೀವಿ, ವಿಚಾರಿಸ್ಕೊಳ್ತೀವಿ, ನಿಮಗೆ ಏನು ಸಹಕಾರ ಬೇಕು ನಮ್ಮನ್ನು ಕೇಳಿ. ಆದರೆ ನಮ್ಮ ಸಮುದಾಯವನ್ನು ಬಿಟ್ಟು ನೀವು ಹೊರಗಡೆ ಹೋಗಬೇಡಿ, ನಮ್ಮ ಸಮುದಾಯದಲ್ಲೇ ಇರಿ, ಎಲ್ಲರೂ ಒಟ್ಟುಗೂಡಿ ಇರೋಣ ಅಂತ ಹೇಳೋದೇ ನಮ್ಮ ಉದ್ದೇಶ.
ಭಾರಿ ಲಾಯಕ ಜನ ಬಂದವೆ, ಜನ ಬರ್ತಾವಳು. ರಿಜಿಸ್ಟರ್ ಆಗಿಟ್ಟು ಆನ್ಲೈನಲ್ಲಿ ಒಂದು ನಲವತ್ತು ರಿಜಿಸ್ಟರ್ ಆಗಿಟ್ಟು, ಮತ್ತು ಹಳೇದು ಹೊಸದೆಲ್ಲ ಸೇರಿ ಒಂದು ನೂರೈವತ್ತು ನೂರಅರವತ್ತು ಮೆಂಬರ್ಸ್ ರಿಜಿಸ್ಟರ್ ಆಗ್ಯಾಳು. ಭಾರಿ ಲಾಯಕ ನಡೆದದೆ. ಕೊಡಗು ಮತ್ತು ದಕ್ಷಿಣ ಕನ್ನಡ ಎರಡು ಜಂಟಿಯಾಗಿ ಸೇರಿ ಈ ಕಾರ್ಯಕ್ರಮನ ಮಾಡ್ತಾ ಇರೋದು. ಇದಕ್ಕೆ ನಮ್ಮ ಎಲ್ಲರದ್ದು ಸಾಥ್ ಉಟ್ಟು ತುಂಬ ಜನ ಬಂದವೆ, ಇನ್ನೂ ಸೇರಿವೆ.
ರೀತಿ ಸಂಸ್ಕಾರ, ಆಚಾರ ವಿಚಾರಗಳನ್ನು ಉಳಿಸ್ಕೊಂಡು ಅದನ್ನು ನಮ್ಮ ಯುವ ಪೀಳಿಗೆ ಬೆಳೆಸ್ಕೊಂಡು ಹೋಗುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಉದ್ದೇಶ ಆಗಿದೆ.
ಇವಾಗಿನ ಹುಡುಗಿಯರಿಗೂ ಅಷ್ಟೇ, ಹುಡುಗರಿಗೂ ಅಷ್ಟೇ ಅನುಕೂಲ ಆಗ್ತದೆ. ಆ ಉದ್ದೇಶದಿಂದ ನಾವು ಮಾಡಿದ್ದೇವೆ. ಮತ್ತು ಹೆಚ್ಚಿನವರು ಊರು ಬಿಟ್ಟು ಇಲ್ಲೇ ಇರುವ ಕಾರಣ ಯುವಕರು ಯುವತಿಯರು ಅವರು ಕೂಡ ನಮಗೂ ಬೆಂಗಳೂರಲ್ಲೇ ಇರೋರೇ ಆಗಬೇಕು. ಹುಡುಗಿಯರ ಉದ್ದೇಶ ಇರುತ್ತೆ, ಹುಡುಗರ ಉದ್ದೇಶ ಇರುತ್ತೆ. ಸೊ ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ನಾವು ಇದು ಮಾಡಿದ್ದೇವೆ. ಮೊದಲಿಂದನೂ ನಡ್ಕೊಂಡು ಬಂದಿರೋದು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ, ಇನ್ನೂ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲವರ ಸಹಕಾರ ನಮಗೆ ಬೇಕು.
ಯುವ ಪಡೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದೆ. ಇವತ್ತು ಅದರ ಒಬ್ಬ ಅಧ್ಯಕ್ಷರಾಗಿ ನಮ್ಮ ಪುತ್ತೂರು ತಾಲೂಕಿನ ಕಾಣಿಯೂರು ಗ್ರಾಮದ ಕುಂಬ್ಲಾಡಿಯ ದಯಾನಂದರವರು ಇದರ ಅಧ್ಯಕ್ಷ ಗಾದಿಯನ್ನು ವಹಿಸಿಕೊಂಡಿದ್ದಾರೆ.
ಕಳೆದ ವರ್ಷಕ್ಕಿಂತ ಈ ವರ್ಷ ಜನ ಜಾಸ್ತಿ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಎಲ್ಲ ಮಾಡಿದ್ದೀವಿ. ಅದರಲ್ಲಿ ಆನ್ಲೈನ್ ರಿಜಿಸ್ಟರ್ ಆಗ್ಬೋದು. ರಿಜಿಸ್ಟರ್ ಆಗಿ ಅಂದರೆ ಈಸಿ ಆಗೋ ಥರ ಅಲ್ಲೇ ಪೇಮೆಂಟ್ ಮಾಡಿ ಮಾಡ್ಬೋದು. ಆಮೇಲೆ ಈ ಒಂದು ಕಾರ್ಯಕ್ರಮದ ಫುಲ್ಲು ವಾಲಂಟಿಯರ್ ಏನಿದೆಯೋ ಅದನ್ನು ಯುವ ಘಟಕನೇ ನೋಡ್ಕೊಳ್ಳೋದು. ನಮ್ಮಲ್ಲೊಂದು ಒಂದು ಸದೃಢ ಒಂದು ಟೀಮ್ ಇದೆ ನಮ್ಮ ಹತ್ರ ಯುವ ಘಟಕದಲ್ಲಿ. ಎಲ್ಲ ಟೈಮಲ್ಲಿ ಯಾವ ಟೈಮಲ್ಲಿ ಬೇಕಾದ್ರೂ ನಮಗೆ ಸಿಗುವಂಥ ಒಂದು ಟೀಮ್ ಇದೆ ನಮ್ಮ ಹತ್ರ. ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದೀವಿ ಈ ಒಂದು ಇದರಲ್ಲಿ. ಈ ವರ್ಷ ಜನ ಜಾಸ್ತಿ ಬರ್ಬೋದು, ಅಷ್ಟು ಪ್ರಮೋಷನ್ ಮಾಡಿದ್ದೀವಿ. ಆನ್ಲೈನ್ ಪ್ಲ್ಯಾಟ್ಫಾರ್ಮ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀವಿ ಇದರಲ್ಲಿ. ಹಾಗೆ ಎಲ್ಲ ಇದರಲ್ಲಿ ನಾವು ವರ್ಕ್ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಡೈರೆಕ್ಟ್ರಾಗಿ ಒಂದು ಮೂವತ್ತು ಜನ ಇದ್ದಾರೆ. ಆಮೇಲೆ ಸ್ಪೆಷಲ್ ಇನ್ವೈಟಿಯಾಗಿ ಒಂದು ಹತ್ತು ಜನ ಇದ್ದಾರೆ. ಟೋಟಲ್ ನಮ್ಮ ಹೇಳಬೇಕು ಅಂದರೆ ಒಂದು ಐನೂರು ಮೇಲೆ ಇದ್ದಾರೆ ನಮ್ಮ ಒಂದು ಘಟಕದಲ್ಲಿ, ಯುವ ಘಟಕ ಒಂದು ಗ್ರೂಪಲ್ಲಿ ನಮ್ಮಲ್ಲಿ.
ಮೂರ್ನಾಲ್ಕು ವರ್ಷದಿಂದನೂ ಒಳ್ಳೆ ರೆಸ್ಪಾನ್ಸ್ ಉಂಟು. ಅದೇ ರೀತಿ ಯುವ ಇದು ಯಾರು ವಧುವರರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಇಲ್ಲಿ ಬಂದು.
ಸುಮಾರು ಜನರಿಗೆ
ಅನುಕೂಲ ಲಭಿಸುತ್ತೆ. ಇದರಿಂದ ನಾವು ಒಂದು ಮನವಿ ಏನು ಮಾಡ್ಕೋತೀವಿ ಅಂದರೆ, ಪ್ರತಿ ವರ್ಷವೂ ಹಲವಾರು ಜನ ನಮ್ಮ ಕೊ ಹತ್ತು ಕುಟುಂಬ ಹದಿನೆಂಟು ಗೋತ್ರದ ಗೌಡ ಜನಾಂಗದವರು ಸುಮಾರು ಜನ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಆಶಯ ಆಗಿರುತ್ತೆ. ಯಾಕಂತೇಳಿದ್ರೆ ಅವ್ರಿಗೂ ಬೇರೆ ಕಡೆ ಸುಮಾರು ಜನ ಊರಲ್ಲಿರ್ತಾರೆ, ಸುಮಾರು ಜನ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಒಂದು ಸಂಬಂಧ ಬೆಳೆಯೋದಕ್ಕೆ ಒಂದು ಕಷ್ಟ ಆಗ್ಬೋದು. ಅದರಿಂದ ಇದೊಂದು ವೇದಿಕೆನ ಉಪಯೋಗಿಸ್ಕೊಂಡು ಅವರು ತಮ್ಮ ತಮಗೆ ಇಷ್ಟವಾದಂಥ ಒಂದು ಸಂಬಂಧ ಕಟ್ಕೊಳ್ಳುವಂಥ ಒಂದು ಮ್ಯಾಚ್ಗಳನ್ನ ಮಾಡಿಕೊಂಡು ಹೋಗೋಲ್ಲಿ ಒಂದು ವೇದಿಕೆ ಮಾಡಿಕೊಡ್ತೀವಿ, ಅದನ್ನ ಉಪಯೋಗಿಸ್ಕೋಬೇಕು.
ಇವತ್ತಿನ ಆನ್ಲೈನ್ ಯುಗ ಕಂಪೇರ್ ಮಾಡಿದ್ರೆ ಇಲ್ಲಿ ಬಂದು ಮುಖಾಮುಖಿ ಭೇಟಿ ಆಗೋದ್ರಲ್ಲಿ ತುಂಬ ಮಹತ್ವ ಇದೆ. ಅವ್ರಿಗೆ ಅಟ್ಲೀಸ್ಟ್ ಹೊಸದಾಗಿ ಜನ ನೋಡೋಕೆ ಸಿಗುತ್ತೆ, ಎಂಥ ಎಲ್ಲಿಂದ ಬಂದಿದ್ದಾರೆ ನೋಡೋಕೆ ಸಿಗುತ್ತೆ. ಅಲ್ಲದೆ ರಿಜಿಸ್ಟ್ರೇಷನ್ಸ್ ಚಂದ ಆಗ್ತಾಯಿದೆ. ಈ ವರ್ಷ ಆದಂತೆ ಇನ್ನು ಈಗ ಕಾರ್ಯಕ್ರಮನ ಹೊಸದಾಗಿ ನೋಡ್ತಿರೋರು ಮುಂದಿನ ವರ್ಷ ಬಂದು ಜೊತೆಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ವಾಲಂಟಿಯರ್ಸ್ ಆಗಿ ನಮಗೆ ಒಂದು ಹೆಲ್ಪ್ ಮಾಡಿದ್ರೆ ತುಂಬ ನಮಗೊಂದು ಅನುಕೂಲವಾಗುತ್ತೆ.
ನೀವು ದಕ್ಷಿಣ ಕನ್ನಡ ಜಿಲ್ಲೆಯವರು?
ನಾವು ಕೊಡಗಿನವರು.
ಕೊಡಗಿನವರು, ಎಸ್, ಓಕೆ. ನೀವು ಮೇಡಮ್?
ಆ, ನಾನು ಮೂಲತಃ ಕೊಡಗಿನವರು, ಮದುವೆ ಆಗಿದ್ದು ದಕ್ಷಿಣ ಕನ್ನಡಕ್ಕೆ. ಮೊದಲೆಲ್ಲ ಯುವಕರು ತುಂಬ ಮುಜುಗರ ಪಡ್ಕೋತಾ ಇದ್ರು ಈ ಥರ ಒಂದು ಈವೆಂಟಿಗೆ ಬರೋದಕ್ಕೆ. ಹೆಚ್ಚಾಗಿ ತಂದೆ ತಾಯಂದರು ಬರ್ತಾಯಿದ್ರು. ಬಟ್ ಈ ವರ್ಷ ನಾವು ತುಂಬ ಒಳ್ಳೆ ರೆಸ್ಪಾನ್ಸ್ಗಳನ್ನ ನೋಡ್ತಾ ಇದ್ದೀವಿ. ನಾವು ತುಂಬ ಯುವಕರು ಅವರಾಗೆ ಮುಂದೆ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಲಿ ಅಂತ ನಾವೊಂದು ಆಶಿಸ್ತೀವಿ.
ಇವರು ಕಳೆದ ಬಾರಿಯ ಒಂದು ಸಪ್ತಪದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇಬ್ಬರು ಕೂಡ ಬೇರೆ ಬೇರೆ ಆಗಿ ಭಾಗವಹಿಸಿದವರು, ನಂತರ ಅವರು ಜೊತೆಯಾಗಿದ್ದಾರೆ.
ನನ್ನ ಹೆಸರು ಜತಿನ್ ಕಟ್ರತನ ಅಂತೆಲ್ಲ ಹೇಳಿ.
ಓಕೆ, ನಿಮ್ಮ ಹೆಸರು?
ಯಮುನಾ ಜತನ್.
ಓಕೆ ಸರ್, ಫಸ್ಟ್ ಸಪ್ತಪದಿ ಕಾರ್ಯಕ್ರಮಕ್ಕೆ ಈ ಹಿಂದೆ ನೀವು ಬಂದಿದ್ರಿ?
ನಾನು ಹಿಂದೆ ಬಂದಿದ್ದೆ. ಅದೆಲ್ಲ ಹೇಳ್ತಾರಲ್ಲ, ಇದು ಮದುವೆ ಅಂತ ಹೇಳೋದು ಸ್ವರ್ಗದಿಂದ ನಿಶ್ಚಯ ಆಗಿರುತ್ತಂತೆ.
ಎಸ್,
ಬಟ್ ನಮಗಿಲ್ಲಿ ಕೆ ಡಿ ಕೆ ಸಮಾಜದಿಂದ ನಿಶ್ಚಯ ಆಗಿದ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ,
ಆ್ಯಂಡ್ ಅಗೇನ್ ನನ್ನ ಒಂದು ರಿಕ್ವೈರ್ಮೆಂಟ್ ಇದ್ದಾಗ ನಾರ್ಮಲ್ಲಿ ಬೇಸಿಕಲಿ ಏನಾಗುತ್ತೆ ಅಂದರೆ, ಒಬ್ಬ ಅಂಡರ್ಸ್ಟ್ಯಾಂಡಿಂಗ್ ಹುಡುಗಿ ಬೇಕು, ಎಲ್ಲ ಬೇಕು ಅಂತ ಒಂದು. ಬಟ್ ನನಗೆ ನನ್ನ ಸೇಮ್ ಮೆಂಟಾಲಿಟಿ, ನನಗೆ ಮ್ಯಾಚ್ ಆಗುವಂಥ ಹುಡುಗಿ ಬೇಕಿತ್ತು ನನಗೆ. ಇಷ್ಟ ಆಗಿ ಓಕೆ ಫೈನ್, ನನ್ನ ಒಪಿನಿಯನ್ ಏನು ಅಂತ ಹೇಳಿದೆ. ಸೊ ಅವಳು ಅವಳ ಒಪಿನಿಯನ್ ಶೇರ್ ಮಾಡಿದ್ಲು. ಸೊ ಇಬ್ಬರ ಇದಕ್ಕೆ ನನಗೆ ಅದು ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಅಂತ ಆಯಿತು ನನಗೆ. ಸೊ ಇಷ್ಟ ಆಯಿತು. ಸೊ ಇವಾಗ ನಾನೊಂಥರ ಕೇಡಿಕೆ ಈ ಇದ್ರ ವೇದಿಕೆಯಿಂದ ನನಗೆ ಸಿಕ್ಕಿದ್ದು ನನಗೆ ಅದೊಂಥರ ಖುಷಿ ಇದೆ ಸರ್. ನಾನು ಇವಾಗ ಇಲ್ಲಿದ್ದು ಮೆಂಬರ್, ಸೊ ಖುಷಿಯಿಂದ ನಾನು ಅದು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಓಕೆ,
ಮುಂದೆ ಬರೋವರೆಗೂ ನಾನು ಅದೇ ಆಗಲಿ ಅಂತ ಇಷ್ಟಪಡ್ತೀನಿ ಅಷ್ಟೇ.
ಎಸ್, ಹಾಂ, ನೀವೇನು ಹೇಳಿ?
ಇಲ್ಲ, ನನಗೂ ತುಂಬ ಖುಷಿ ಇದೆ ಇದರ ರಿಲೇಟೆಡ್. ನನಗೆ ಪರ್ಫೆಕ್ಟ್ ಮ್ಯಾಚ್ ಸಿಕ್ಕಿದ್ದಾನೆ ಕೆ ಡಿ ಕೆ ವೇದಿಕೆಯಿಂದ, ಕೊಡಗು ಮತ್ತು ದಕ್ಷಿಣ ಕನ್ನಡ ವೇದಿಕೆಯಿಂದ. ಆ, ಹೇಗೆ ಬೇಕಿತ್ತು, ಏನು ಗ್ರ್ಯಾಜುಯೇಷನ್ ರಿಲೇಟೆಡ್ ಹೇಗಿತ್ತು ಹಾಗೆ ಪರ್ಫೆಕ್ಟಾಗಿ ಆಫರ್ ಆಫರ್ ಆಗಿದೆ. ಈಗ ನಾನು ಖುಷಿಯಲ್ಲಿದ್ದೇನೆ.
ಓಕೆ, ಅಂದರೆ ನಿಮಗೆ ಆನಂತರ ನಿಮ್ಮ ಈ ಒಂದು ಸೆಟಪ್ ಆಗಬೇಕು ಅಂತಾದರೆ, ಮದುವೆ ಆಗಬೇಕು ಅಂತಂದರೆ ಎಷ್ಟು ಟೈಮ್ಗಳ ಒಂದು ಸಮಯವನ್ನು ಪಡಿಬೇಕಿತ್ತು ಅಂತ?
ತುಂಬ ಟೈಮ್ ತುಂಬ ಟೈಮ್ ಅಂತ ನನಗೇನು ಅನಿಸಿಲ್ಲ. ಯಾಕೆಂದರೆ ವಿತಿನ್ ಮಂತ್ ಒಳಗೇನೆ ಅದೆಲ್ಲ ಸಹ ಇದಾಯ್ತು ನನಗೆ. ಸೊ ಮಂತಲ್ಲಿ ಎಲ್ಲ ಆಯಿತು, ಮದುವೆ ಆಯಿತು. ಇವಾಗ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀವಿ ಇವಾಗ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸ್ ಆಯಿತು.
ತ್ರೀ ಫೋರ್ ಇಯರ್ಸ್. ನಾಲ್ಕು ವರ್ಷಗಳ ಹಿಂದೆ ಇದೇ ಸಪ್ತಪದಿ ವೇದಿಕೆಯಲ್ಲಿ ಒಬ್ಬರನ್ನೊಬ್ಬರನ್ನ ಪರಿಚಯ ಮಾಡಿಕೊಂಡು ಇವತ್ತು ಸತಿಪತಿಗಳಾಗಿ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ ಒಂದು ಸಪ್ತಪದಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗ ಹೇಗಿದೆ ಲೈಫ್?
ಈಗ ಲೈಫ್ ತುಂಬ ಚೆನ್ನಾಗಿದೆ, ಕಾಣ್ತದಲ್ಲ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾ ಇದ್ದಾಳೆ ಅಂತ.
ಹಾ ಹೌದು, ತುಂಬ ಚೆನ್ನಾಗಿದೆ.
ನಾನು ಆರ್ಕಿಡಲ್ಲಿ ಅಕಾಡೆಮಿಕ್ ಲೀಡ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಬೆಂಗಳೂರು.
ಹಾಂ ಹೌದು, ಬ್ಯಾಂಗ್ಳೂರಲ್ಲಿ.
ಸರ್ ನೀವು
ನಾನು ಜೆ ಪಿ ಮಾರ್ಗನ್ ಅಂತ ಕಂಪನಿಲಿ ವರ್ಕ್ ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರಲ್ಲಿ.
ಬೆಂಗಳೂರಲ್ಲಿ. ಸೊ ನಿಮ್ಮದು ಪ್ರಾಪರ್ಲಿ
ಪ್ರಾಪರ್ ಮಡಿಕೇರಿ, ಇಬ್ಬರು ಮಡಿಕೇರಿ.
ಇಬ್ಬರು
ಹಾಂ, ಚೇಯಂಡಾಣೆ ನಂದು.
ನಂದು ಮಡಿಕೇರಿ ಪ್ರಾಪರ್.
ಹಾಂ.
ಓಕೆ, ಇಬ್ಬರು ಕೂಡ ಕೊಡಗು ಜಿಲ್ಲೆಯಿಂದ ಬಂದವರು. ಆದಷ್ಟು ಬೇಗ ಅಂದರೆ ಅವರಿಗೆ ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಭಾಳಷ್ಟು ಕನಿಷ್ಠ ಸಮಯದಲ್ಲಿ ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಆದಷ್ಟು ಬೇಗಲೇ ಮದುವೆ ಆಗಿದ್ದಾರೆ. ಈಗ ಮೂರ್ನಾಲ್ಕು ವರ್ಷದಿಂದ ಸಂತೋಷವಾಗಿದ್ದಾರೆ. ಇದು ಸಪ್ತಪದಿ ಎರಡು ಸಾವಿರದ ಅಂದರೆ ಸಪ್ತಪದಿ ಅನ್ನುವಂಥ ಕಾರ್ಯಕ್ರಮದಲ್ಲಿ ಬಂದಂಥ ಕಪಲ್ಸ್ ಇವರ ಒಂದು ಆ ಮನದಾಳದ ಮಾತುಗಳು. ಈ ರೀತಿಯ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂಥ ವೇದಿಕೆ ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಗೌಡ ಸಮಾಜ ಅಂತ ಹೇಳಲಿಕ್ಕೆ ನಮಗೆ ಕೂಡ ಹೆಮ್ಮೆ ಆಗಿದೆ. ಇವತ್ತು ನಮ್ಮ ಜೊತೆ ಮತ್ತೆ ಒಂದು ಕಪಲ್ ಬಂದಿದ್ದಾರೆ. ಇವರು ಕೂಡ ಈ ವೇದಿಕೆಯ ಮೂಲಕ ಒಂದು ಸಂಸಾರ ಜೀವನಕ್ಕೆ ಕಾಲಿಟ್ಟವರು.
ಟ್ವೆಂಟಿ ಸಿಕ್ಸ್ಟೀನಲ್ಲಿ ನಮ್ಮದು ಮದುವೆ ಆಗಿದ್ದು. ಆ, ಅದಕ್ಕಿಂತ ಮುಂಚೆನೇ ಬರ್ತಾ ಇದ್ವಿ ಮ್ಯಾಟ್ರಿಮೋನಿಗೆ. ಪ್ಲಸ್ ಇಲ್ಲಿ ನಮ್ಮ ಗೊ- ಕೊಡಗು ಮತ್ತು ದೌ- ಗೌಡ ಸಮಾಜ, ದಕ್ಷಿಣ ಕನ್ನಡ ಗೌಡ ಸಮಾಜಕ್ಕೆ ನಾವು ಯಾವಾಗಲೂ ಬರ್ತಾ ಇದ್ವಿ ಯೂತ್ ವಿಂಗ್ ಅಂತ ಹೇಳ್ಕೊಂಡು. ಹಾಗೆ ಇಲ್ಲಿನೇ ಅವರ ನೆಂಟರು ಕೂಡ ಹಿಂಗೆ ಬಂದು ಪರಿಚಯ ಆಗಿ ಹಾಗೆ ನಮ್ಮದು ಅರೇಂಜ್ ವೆಡ್ಡಿಂಗ್ ಆಯಿತು.
ಆಲ್ಮೋಸ್ಟ್ ಎರಡು ಎರಡು ವಾರದಲ್ಲಿ ಎಂಗೇಜ್ಮೆಂಟ್ ಆಯಿತು. ಒಂದು ಐದಾರು ತಿಂಗಳಾದಮೇಲೆ ಮದುವೆ ಆಗಿದ್ದು. ಹ್ಞೂ.
ಟ್ವೆಂಟಿ ಸಿಕ್ಸ್ ಅಂದರೆ ಏಯ್ಟ್ ಇಯರ್ಸ್ ಆಯಿತು. ಏಯ್ಟ್ ಇಯರ್ಸಲ್ಲಿ ನಿಮ್ಮ ಒಂದು ವಿವಾಹ ಜೀವನ ಅಂದರೆ ವೈವಾಹಿಕ ಜೀವನ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದು?
ತುಂಬ ಚೆನ್ನಾಗಿದೆ, ಆ, ಹೊಂದ್ಕೊಂಡು ಹೋಗ್ತಾ ಇದ್ದೀವಿ. ಮೈಂಡ್ ಸೆಟ್ ಮ್ಯಾಚ್ ಆಯಿತು, ಹಾಗಾಗಿ ಆ, ಒಂದು ಏನಂತಾರೆ ಸಕ್ಸಸ್ಫುಲ್ ರನ್ನಿಂಗ್ ಅಂತಲೇ ಹೇಳ್ಬೋದು. ಆ, ಈಗ ಪುಟ್ಟ ಪಾಪು ಕ ಕೂಡ ಇದೆ ನಮಗೆ.
ಬೇಸಿಕ್ಕಾಗಿ ನಿಮಗೆ ನೀವಿಬ್ಬರು ಸತಿಪತಿಗಳಾಗಬೇಕು ಅಂತಾದರೆ ಇಂಥ ವೇದಿಕೆಯ ಕಾರಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ?
ಹಾಂ ಹೌದು, ಇದೊಂದು ತುಂಬ ಅದ್ಭುತವಾಗಿರುವಂಥ ವೇದಿಕೆ. ಈಗ ಆ, ಗಂಡು ಹೆಣ್ಣು ನಮಗೆ ಎಲ್ಲಿ ಹೋದರೂ ಈಗ ನಮಗೆ ನೆಂಟರು ಯಾರಾದರೂ ಬಂದು ಹೇಳ್ತಾರೆ ಇಂಥವ್ರು ಇದ್ದಾರೆ ಇಂಥವ್ರು ಇದ್ದಾರೆ ಅಂತ. ನಾವು ಒ- ಒಂದು ಹೋಟೆಲ್ನಲ್ಲಿ ಹೋಗಿ ನೋಡಬೇಕಾಗತ್ತೆ, ಇಲ್ಲ ಅವರ ಹೆಣ್ಣಿನ ಮನೆಗೆ ಇಲ್ಲ ಗಂಡಿನ ಮನೆಗೆ ಹೋಗಿ ನೋಡಬೇಕಾಗತ್ತೆ. ಈ ಥರ ಒಂದು ವೇದಿಕೆ ಇದ್ದರೆ ನಮಗೆ ಒಂದಿಗೆ ಒಟ್ಟಿಗೆ ಬಂದು ಇಲ್ಲೇ ನಾವು ನೋಡ್ಕೋಬೋದು, ಇಲ್ಲೇ ಮಾತಾಡ್ಕೋಬೋದು, ಮಾತಾಡಲಿಕ್ಕೂ ಅವಕಾಶ ಇರುತ್ತೆ, ಸ್ಟೇಜ್ ಮೇಲೆ ಹೋಗಿ ಮಾತಾಡಲಿಕ್ಕೂ ಅವಕಾಶ ಇರುತ್ತೆ. ಸೊ ನಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ತುಂಬ ಈಸಿಯಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ಸುಮಾರು ವರ್ಷದಿಂದ ನಾವು ಇಲ್ಲಿ ಬಂದು ಜೋಡಿಯಾಗಿ ಮದುವೆ ಆಗಿ ಇಲ್ಲಿಯೇ ಮದುವೆ ಆಗಿರೋರ್ನು ಸುಮಾರು ಜನನ ನಾವು ನೋಡಿದ್ದೀವಿ. ಸೊ ಇದೊಂದು ಯೂಸ್ಫುಲ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಸರ್, ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ?
ನಾವು ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರಲ್ಲೇ, ಬೆಂಗಳೂರು.
ನೀವು ಕೂಡ
ಹಾಂ, ನಾನು ಅಷ್ಟೇ ಬ್ಯಾಂಗ್ಳೂರಲ್ಲೇ. ಹೌದು.
ಇಬ್ಬರು ಸಾಫ್ಟ್ವೇರನ್ನು ಒಟ್ಟು ಮಾಡಿಸಿದಂಥ ವೇದಿಕೆ ಸಪ್ತಪದಿ ವೇದಿಕೆ. ಆ ಮೂಲಕ ಇವರು ಇವತ್ತು ಎಂಟು ವರ್ಷಗಳ ಕಾಲ ವೈವಾಹಿಕ ಜೀವನವನ್ನು ನಡೆಸಿಕೊಂಡು ಇವತ್ತೊಂದು ಮಗುವನ್ನು ಕೂಡ ಪಡ್ಕೊಂಡಿದ್ದಾರೆ. ಈ ವೇದಿಕೆ ಮೂಲಕ ಬಂದು ಪರಿಚಯ ಮಾಡಿಕೊಳ್ಳಿ, ನಿಮ್ಮ ಬದುಕನ್ನು ಕೂಡ ಕಟ್ಟಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಆ thank you.
ಬೆಂಗಳೂರಿನಲ್ಲಿ ನಡೆದಂಥ ವಿನೂತನ ಕಾರ್ಯಕ್ರಮ ಸಪ್ತಪದಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಸಮಾಜ ಬಾಂಧವರು ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಭಾಳಷ್ಟು ವಿನೂತನವಾದಂಥ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಿಂದಾಗಿ ಆ ಒಂದು ಸಮುದ ಸಮುದಾಯದವರಿಗೆ ಭಾಳಷ್ಟು ಒಳ್ಳೆಯ ರೀತಿಯ ಒಂದು ಅದರ ಉದ್ದೇಶವನ್ನು ಇಟ್ಕೊಂಡು, ಅಂದರೆ ಯುವಕರಿಗೆ ಇರ್ಬೋದು ಅಥವಾ ಯುವತಿಯರಿಗಿರ್ಬೋದು, ಒಂದು ವೇದಿಕೆಯನ್ನು, ವರ ಅನ್ವೇಷಣೆಯ ವೇದಿಕೆ ಅಂತ ಹೇಳ್ಬೋದು. ಈ ರೀತಿಯ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಭಾಳಷ್ಟು ಮಂದಿ ಆ ಗೌಡ ಸಮುದಾಯ ಬಾಂಧವರ ಸ್ವಜಾತಿ ಬಾಂಧವರಿಗೆ ಒಂದು ಸತಿಪತಿಗಳಾಗುವಂಥ ಭಾಗ್ಯವನ್ನು, ವಿವಾಹ ಭಾಗ್ಯವನ್ನು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ತೋರಿಸುವಂಥ ಪ್ರಯತ್ನವನ್ನು ಕೂಡ ನಾವು ನಿಮಗೆ ನೀಡಿದ್ದೇವೆ. ಸೊ ಇವತ್ತು ಬೆಳಗಿನಿಂದಲೇ ಇಲ್ಲಿ ನಡೆದಂಥ ಕಾರ್ಯಕ್ರಮದ ಎಲ್ಲ ವಿವರಗಳು ಕೂಡ ತಾವು ನೋಡಿದ್ರಿ. ಹಾಗೆ ಇಲ್ಲಿಯ ಸಂಘಟಕರು ಕೂಡ ಈ ಕಾರ್ಯಕ್ರಮದ ರೂಪುರೇಷೆಗಳ ಇರ್ಬೋದು ಅಥವಾ ಅದರ ಉದ್ದೇಶ ಇರ್ಬೋದು, ಇವೆಲ್ಲವನ್ನು ಕೂಡ ತಿಳಿಸುವಂಥ ಒಂದು ನಮ್ಮ ಜೊತೆ ಸಹಕಾರವನ್ನು ಕೂಡ ನೀಡಿದ್ದಾರೆ. ಇಲ್ಲಿ ಬಂದ ನಂತರ ಈ ಒಂದು ವೇದಿಕೆಯ ಮೂಲಕ ಆ ಒಂದು ಕಂಕಣ ಭಾಗ್ಯ ಸಿಕ್ಕಿದೆ, ವಿವಾಹ ಭಾಗ್ಯ ಸಿಕ್ಕಿದೆ ಅನ್ನುವಂಥ ಮಾತನ್ನು ಕೂಡ ಬಹಳಷ್ಟು ಮಂದಿ ನಮ್ಮ ಜೊತೆ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಹಾಗೆ ಇವತ್ತು ಬಂದಂಥ ವಧುಗಳಿರ್ಬೋದು ಅಥವಾ ವರರಿರ್ಬೋದು, ಇವರಿಗೆ ಕೂಡ ಆದಷ್ಟು ಶೀಘ್ರವಾಗಿ ಒಂದು ಮದುವೆಯ ಭಾಗ್ಯ ಲಭಿಸುವಂತಾಗಲಿ ಅನ್ನುವಂಥದ್ದು ಕೂಡ ನಮ್ಮ ಅಪೇಕ್ಷೆ. ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.